ನೋಡಿ, ಇದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬರುವ ವಯನಾಡು. ಅಂದರೆ ಕೇರಳದಲ್ಲಿ ಭೂಕುಸಿತ ಉಂಟಾಗಿತ್ತಲ್ವ, ಮೇಘಸ್ಫೋಟ ಉಂಟಾಗಿ ಅಲ್ಲಿನ ಚೂರಲ್ಮಲ ಪ್ರದೇಶ ಇದು. ಮೇಘಸ್ಫೋಟ ಅಂದರೆ ಭಾರತೀಯ ಹವಾಮಾನ ಇಲಾಖೆಯ ಪ್ರಕಾರ ಅಂದಾಜು 20ರಿಂದ 30 ಚದರ ಕಿಲೋಮೀಟರ್ ಭೂಪ್ರದೇಶದ ಮೇಲೆ ಗಂಟೆಗೆ 100 ಮಿಲಿಮೀಟರ್ ಅಥವಾ 10 ಸೆಂಟಿಮೀಟರ್ಗೂ ಅಧಿಕ ಅನಿರೀಕ್ಷಿತ ಮಳೆಯಾಗುವುದನ್ನು ಮೇಘಸ್ಫೋಟ ಅಂತ ಹೇಳ್ತಾರೆ. ಇಲ್ಲಿರುವ ಮುಂಡಕೈ ಗ್ರಾಮದಲ್ಲಿ 250 ಮನೆಗಳಿದ್ದು 150 ಮನೆಗಳು ಕೊಚ್ಚಿಕೊಂಡು ಹೋಗಿವೆ. ಹಾಗೂ ಚೂರಲ್ಮಲ ಗ್ರಾಮದಲ್ಲಿ 300 ಮನೆಗಳಿದ್ದು 100ಕ್ಕೂ ಹೆಚ್ಚು ಮನೆಗಳು ಆಹುತಿಯಾಗಿವೆ. ಇಲ್ಲಿ ಹೇಗಂದರೆ ನೋಡಿ, ಈ ಪ್ರದೇಶವನ್ನು ನೀವೊಮ್ಮೆ ನೋಡಿ. ನಿಮಗೆ ಆ ಕಡೆ ಕಾಣ್ತಾ ಇರೋದು ಅರಬ್ಬಿ ಸಮುದ್ರ. ಆ ಬದಿಯಿಂದ ಬರುವ ಈ ಮುಂಗಾರಿನ ಮಾರುತ, ಆ ಮಾರುತಗಳಲ್ಲಿರುವ ಮೋಡಗಳನ್ನು ಈ ಬೆಟ್ಟಗಳು ತಡೀತವೆ. ಆವಾಗ ಇಲ್ಲಿ ಹೆಚ್ಚಿನ ಮಳೆ ಉಂಟಾಗ್ತದೆ ಈ ಪ್ರದೇಶದಲ್ಲಿ. ಇಲ್ಲಿ ಪ್ರವಾಹ ಉಂಟಾಗಲಿಕ್ಕೆ ಕಾರಣ ಏನಂದರೆ, ಒಮ್ಮೆಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಉಂಟಾಯಿತು. ನೋಡಿ, ಆ ಪ್ರವಾಹ ಉಂಟಾದ ಮೊದಲಿನ ಜಾಗ ಇದು. ಈ ಪ್ರದೇಶ ಇದು ಹೇಗಂದರೆ, ಇಲ್ಲಿ ಒಂದು ಬೆಟ್ಟ ಹೀಗಿದೆ ನೋಡಿ, ಹೀಗೊಂದು ಬೆಟ್ಟ, ಇನ್ನು ಇದಕ್ಕೆ ಸೇರಿಕೊಂಡು ನೋಡಿ ಇಲ್ಲಿ ಕೂಡ ಆ ಕಡೆ ಈ ಕಡೆ ಕಣಿವೆ ಪ್ರದೇಶ, ಇನ್ನೊಂದು ಈ ಬದಿಯಲ್ಲಿ ನೋಡಿ ಈ ಪರ್ವತ, ಇಲ್ಲಿ ಎರಡಿದೆ ಕಣಿವೆ ಪ್ರದೇಶಗಳು. ಈ ಪ್ರದೇಶದಲ್ಲಿ ಬಿದ್ದ ಅತ್ಯಧಿಕ ಪ್ರಮಾಣದ ಮಳೆ, ಅದು ಹೆಚ್ಚಿನ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚು ಮಳೆ ಬಂದರೆ ಅದನ್ನು ಮೇಘಸ್ಫೋಟ ಅಂತ ಹೇಳ್ತಾರೆ. ಆ ಮಳೆಯ ಪ್ರಮಾಣ ಹೆಚ್ಚಿದ್ದ ಕಾರಣ ಈ ನದಿ ಇಳಿಂಜಿ ನದಿ ಅಂತ ಹೇಳ್ತಾರೆ. ಆ ನದಿಯಲ್ಲಿ ಪ್ರವಾಹ ಉಂಟಾಗಿ ಭೂಕುಸಿತ ಕೂಡ ಉಂಟಾಯಿತು. ಆವಾಗ ಮೊದಲು ಆಹುತಿಯಾಗಿದ್ದು ನೋಡಿ ಇಲ್ಲಿ ಕಾಣ್ತಿರುವಂಥ ಈ ಜನವಸತಿ ಪ್ರದೇಶ ಕಟ್ಟಡಗಳು. ಇಲ್ಲಿ ಏನಾಗಿತ್ತಂದರೆ, ಇಲ್ಲಿಂದ ಬಂದ ಎಲ್ಲ ಮನೆ ಕಟ್ಟಡಗಳು ಕೊಚ್ಚಿಕೊಂಡು ಬಂದು ಈ ಕಡೆ ಬಂತು. ನೋಡಿ, ನೀವು ಇದರಲ್ಲಿ ಟಿವಿಯಲ್ಲೆಲ್ಲ ದೃಶ್ಯ ಎಲ್ಲ ನೋಡ್ತಿದ್ರಲ್ಲ, ಅದು ಬಹುತೇಕ ಈ ದೃಶ್ಯಗಳು. ನಂತರ ಇಲ್ಲಿ ಈ ಕಡೆ ಕೂಡ ಹೆಚ್ಚಿನ ಪ್ರಮಾಣದ ಮಳೆ ಬಿದ್ದ ಕಾರಣ ನೋಡಿ ನೋಡಿ ಇಲ್ಲಿಗೆ ಮುಳುಗ ಪ್ರವಾಹ ಇನ್ನೂ ಹೆಚ್ಚಾಯಿತು. ಆವಾಗ ಈ ಭಾಗದಲ್ಲಿದ್ದ ವಸತಿ ಕಟ್ಟಡಗಳು ಮತ್ತು ಶಾಲೆ ನೋಡಿ, ಆ ಶಾಲೆ ಎಲ್ಲ ಇರೋದಿಲ್ಲ ನೋಡಿ. ಈಗ ಶಾಲೆಯ ಸಾಧಾರಣ ಎಲ್ಲ ಬಹುತೇಕ ಹಾನಿಗೊಂಡಿದೆ. ಆ ಶಾಲೆ ಕೂಡ ಮತ್ತು ಪ್ರಾರ್ಥನಾ ಮಂದಿರ ಕೂಡ ಅಲ್ಲಿ ಇಲ್ಲ. ಈ ಜಾಗ ಹೇಗಂದರೆ ನೋಡಿ, ಇದೊಂದು ಟೇಬಲ್ ಟಾಪ್ ಥರ.
ಇಲ್ಲಿ ಒಂದು ಕಡೆ ಪರ್ವತಗಳು, ಇನ್ನೊಂದು ಕಡೆ ಆಳವಾದ ಕಣಿವೆ ಪ್ರದೇಶ ಇದೆ. ಇಲ್ಲಿ ಪ್ರವಾಹ ಉಂಟಾದ ನಂತರ ಇಲ್ಲಿನ ಪ್ರವಾಹ, ಇಲ್ಲಿ ಒಂದು ನದಿ ಇದೆ, ಇದೇ ಹೇಳಿದ್ರಲ್ಲ ಇರುವಳಿಂಜಿ ನದಿ ಅಂತ. ಇದು ಭಾಗದಿಂದ ಕೆಳಭಾಗ ಕಣಿವೆ ಪ್ರದೇಶಕ್ಕೆ ಧುಮುಕ್ತದೆ. ಇಲ್ಲಿಗೆ ಸೂಚಿಪರ ವಾಟರ್ ಫಾಲ್ಸ್ ಅಂತ ಹೇಳೋದು. ಈ ಮೇಲ್ಭಾಗದಿಂದ ಬಂದ ಎಲ್ಲ ಈ ವಾಹನಗಳಿರ್ಬೋದು, ಕಟ್ಟಡದ ಭಾಗಗಳು, ಮನುಷ್ಯರು, ಪ್ರಾಣಿಗಳೆಲ್ಲವೂ ಕೆಲವಲ್ಲಿ ಸಿಕ್ಕಿ ಹಾಕಿಕೊಂಡಿದ್ರೆ ಇನ್ನು ಬಹುತೇಕ ಇಲ್ಲಿಂದಲೇ ಕೆಳಗಡೆ ಬೀಳಬೇಕು. ಇದು ಎಷ್ಟು ನೋಡಿ, ಇದು ಇನ್ನೊಂದು ಪರ್ವತ ನಿಮಗೆ ಕಾಣ್ತಾ ಇರೋದು. ಈ ಎರಡು ಪರ್ವತಗಳ ಮಧ್ಯೆ ಈ ಆಳವಾದ ಕಣಿವೆಗೆ ಇದು ನದಿ ನೀರು ಜಲಪಾತ ರೂಪದಲ್ಲಿ ಧುಮುಕ್ತದೆ. ಇಲ್ಲಿಗೆ ಬಂದ ನೀರು ನಂತರ ಏನಾಯಿತಂದರೆ, ಈ ನೋಡಿ, ಇದೇ ಕಣಿವೆ ಮುಖಾಂತರ ಮುಂದೆ ಸಾಗಿ ಕೆಳಗಡೆ ಇನ್ನೊಂದು ಊರಿದೆ, ಪೋತ್ಕಲ್ ಅಂತ. ನೋಡಿ, ಇಲ್ಲಿನ ಮುಖಾಂತರ ಹೋಗಿ ಅದು ಇಲ್ಲಿಗೆ ಮುಟ್ಟುವಾಗ ಪ್ರವಾಹ ಇನ್ನೂ ಜಾಸ್ತಿ ಆಯಿತು. ಯಾಕಂದರೆ ಪ್ರದೇಶ ಈ ಕಣಿವೆಗೆ ಮೇಲಿಂದ ಬಂದ ನೀರಿನ ಜೊತೆಗೆ ಈ ಭಾಗದಲ್ಲಿ ಬಿದ್ದ ಮಳೆ ನೀರು ಸೇರಿ ಇನ್ನೂ ಹೆಚ್ಚಿನ ಪ್ರವಾಹ ಉಂಟಾಗಿ ನೋಡಿ, ಇದು ಅದೇ ನದಿ, ಇಲ್ಲಿಗೆ ಹೆಸರು ಮಾತ್ರ ಬೇರೆ, ಚಲಿಯರ್ ರಿವರ್ ಅಂದರೆ ಚಲಿಯರ್ ನದಿ ಅಂತ ಹೇಳೋದು. ಇಲ್ಲಿನ ಮುಖಾಂತರ ಇಲ್ಲಿ ಕೆಳಗಡೆ ಇನ್ನೊಂದು ಗ್ರಾಮ ಪೋತುಕಲ್ ಅಂತ ಹೆಸರು. ನೋಡಿ, ಈ ಭಾಗವನ್ನೆಲ್ಲ ಆಹುತಿ ತಗೊಂಡು ಇಲ್ಲಿಗೆ ಕೂಡ ಬಂತು. ಇದು ಪೋತುಕಲ್ ಪ್ರದೇಶ. ಇಲ್ಲಿ ಮುಖ್ಯ ಪ್ರವಾಹ ಹೆಚ್ಚಿಗೆ ಉಂಟಾಗಲು ನೋಡಿ ಇದೇ ಕಾರಣ, ಈ ಪ್ರದೇಶದಲ್ಲಿ ಬೀಳುವ ಅಧಿಕ ಪ್ರಮಾಣದ ಮಳೆ. ನೀವೊಮ್ಮೆ ಇದರ ಏರಿಯಲ್ ವ್ಯೂ ನೋಡಿ. ಏರಿಯಲ್ ವ್ಯೂ ಅಂದರೆ ಏನು, ಪಕ್ಷಿ ನೋಟ ಅಥವಾ ವೈಮಾನಿಕ ದೃಶ್ಯ. ಇದು ಈ ಪೋತುಕಲ್ ಪ್ರದೇಶ. ಇನ್ನು ಈ ಪ್ರವಾಹಕ್ಕೆ ಇನ್ನು ಹೆಚ್ಚು ತುತ್ತಾದ ಎತ್ತರ ಪ್ರದೇಶ ಅಂದರೆ ಮುಂಡಕೈ ಗ್ರಾಮ. ನೋಡಿ, ಆ ಗ್ರಾಮ ಇಲ್ಲಿಗೆ ಹೇಗೆ ಕಾಣುತ್ತೆ ನೋಡಿ. ಕಣಿವೆ ಭಾಗದಿಂದ ಮೇಲೆ ಇಲ್ಲಿ ಈ ಸೂಚಿಪರ ಇದು ಈ ಮುಂಡಕೈ ಗ್ರಾಮ. ಇಲ್ಲಿ ನೋಡಿ, ಇಲ್ಲಿಂದ ಪ್ರವಾಹ ಉಂಟಾಗಿ ಈ ಭಾಗದಿಂದ ಬಂದು ಇಲ್ಲಿ ಕೆಳಗಿಳಿದು ಇಲ್ಲಿಂದ ಮುಂದೆ ಸಾಗಿ ಹೋಗಿದ್ದು.
ಇಲ್ಲಿ ಬೇರೆ ಯಾವುದೇ ಇಲ್ಲಿ ಅಂದರೆ ಪ್ರವಾಹ ಉಂಟಾದರೆ, ಭೂಕುಸಿತ ಉಂಟಾದರೆ ಇಲ್ಲಿ ರಕ್ಷಣೆ ಪಡೆದುಕೊಳ್ಳುವಂತಹ ಒಂದು ಪರಿಸ್ಥಿತಿಯೇ ಇಲ್ಲ. ಯಾಕಂದರೆ ಎಲ್ಲ ಭಾಗದಿಂದಲೂ ಪರ್ವತಗಳೇ ಆವೃತವಾಗಿರ್ತವೆ. ಈ ಇದು ನೋಡಿ, ಅರಬ್ಬಿ ಸಮುದ್ರ ನೋಡಿ, ಹೇಳಿದಲ್ಲ, ಅರಬ್ಬಿ ಸಮುದ್ರದಿಂದ ಬೀಸುವ ಮಾರುತಗಳಲ್ಲಿರುವ ಮೋಡಗಳು ಈ ಭಾಗದಲ್ಲಿ ಅತ್ಯಧಿಕ ಪ್ರಮಾಣದೆಲ್ಲ ಮಳೆಯನ್ನು ಕೊಡ್ತವೆ. ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆದಾಗ ಈ ರೀತಿ ಪ್ರವಾಹ ಉಂಟಾಗ್ತದೆ.